ಹೋ, ಧನ್ಯನಾದ ತಂದೆ, ಧನ್ಯನಾದೆ. ನಿಮ್ಮ ಮಹಿಮೆ ಆಘಾತವಾದದ್ದು. ಈ ಅಕ್ಕಯ್ಯ ಜೋಗಯ್ಯ ಅಂತ ಹೆಸರು ಈ ನಾಡ ನಾಡೆಲ್ಲ ಹಬ್ಬಲಿ. ನಾನಿನ ಹೋಗಿ ಬರ್ತೇನೆ ತಂದೆಯವರೇ, ಹೋಗಿ ಬರ್ತೇನೆ.
ಏನಮ್ಮ ಮಗಳೇ ರೇಣುಕಾ, ನಿನ್ನ ರೋಗ ಅಂತ ಹೇಳಿ ತಿಳ್ಕೊಂಡು ನೀನೇನು ಸಂತೋಷದಿಂದ ಹೋಗಬೇಡಮ್ಮ.
ಏನು ತಂದೆ? ಶಿವ ಶಿವ.
ಅಮ್ಮ,
ಏನು ತಂದೆ?
ನಿನ್ನ ರೋಗ ಉದ್ಧಾರ ಆದರೆ ಕೂಡ ನಿನ್ನ ಪಾಪ ಪರಿಹಾರ ಆಗಿಲ್ಲ ಮಗಳೇ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ. ಏನು ತಂದೆ?
ಅಮ್ಮ,
ಪಾಪ ಪರಿಹಾರ ಆಗ್ಬೇಕಾದ್ರೆ ಏನು ಮಾಡ್ಬೇಕ್ರಿ ತಂದೆಯವರೇ?
ರೇಣುಕಾ, ನಿನ್ನ ಪಾಪ ಪರಿಹಾರ ಆಗಬೇಕಾದರೆ ಅಂಗೈಯಲ್ಲಿ ಅಡ್ಡಲಿಗೆಯನ್ನು ಹಿಡಿದು ಮುಂಗೈಯಲ್ಲಿ ಜೋಳಿಗೆಯನ್ನು ಹಾಕಿ.
ಏನು ತಂದೆ? ಹೌದು ತಂದೆ.
ಅಮ್ಮ ತಾಯಿ,
ಏನು ತಂದೆ?
ಈ ಭಂಡಾರವೆಂದರೆ ಸಾಮಾನ್ಯವಾದ ಭಂಡಾರ ಇಲ್ಲಮ್ಮ.
ಇಲ್ಲ ತಂದೆ.
ಅಮ್ಮ,
ಏನು ಅಪ್ಪ?
ಈ ಭಂಡಾರವನ್ನು ನೆಂಬಿ ನಡೆದವರ ಬಾಳೆ ಬಂಗಾರ ಆಗುದಮ್ಮ, ಬಂಗಾರ.
ಹೌದು ತಂದೆ.
ಈ ಭಂಡಾರನ ತಿರಸ್ಕರಿಸಿ ನಡೆದವರ ಬಾಳೆ ಹಾಳ ದೇಗುಲಾಗುದು ನೋಡಮ್ಮ.
ಹೌದು ತಂದೆ.
ಅಮ್ಮ, ಈ ಭಂಡಾರವನ್ನು ತೆಗೆದುಕೊಂಡು ಈ ಕುಳಿತಂತ ಜನರ ಬಹುರೋಗ ಕಳಿಬೇಕು ನೋಡಮ್ಮ.
ಹೌದ್ರಿ ತಂದೆಯವರೇ. ಆಗಲಿ ತಂದೆ,
ಭಿಕ್ಷೆ ಬೇಡುತ್ತಾ ಹೋಗಿ ಬಾರಮ್ಮ, ನಿನ್ನ ಪಾಪ ಪರಿಹಾರ ಆಗುದು ನೋಡಮ್ಮ.
ಆಗಲಿ ತಂದೆ, ತಾವು ಹೇಳಿದಂತೆ.
ಹೋಗಿ ಬಾರಮ್ಮ, ನಿನಗೆ
ಆಗಲಿ ತಂದೆ, ತಾವು ಹೇಳಿದಂತೆ ಐದು ಮನೆ ಜೋಗಾದ್ರೂ ಬೇಡುತ್ತೇನೆ ತಂದೆಯವರೇ. ನನಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದೆಯವರೇ.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ, ಹೋಗಿ ಬರುವಂತಳಗು.
ಈ ತಂದೆ ಈ ತಾಯಿ ಎಲ್ಲ ಭಕ್ತಿ ನಿಮಗೂ ಗೊತ್ತದ, ನನಗೂ.
ಜೋಗ ಬೇಡುತ್ತ ನಡೆದಾಳ ಜಗದಂ ಬೇಡುತ್ತ ನಡೆದಾಳ ಎಲ್ಲ
ಜೋಗ
ನಡತಾಳ ಜಗದಂಬ ಭಿಕ್ಷ ಬೇಡುತ್ತೆ ನಡತಾಳ ಎಲ್ಲಮ್ಮ.
ಕೊರಳಾಗ ಕಡಿಸಾರ ಕಾಲಾಗ ಕಿರಿಗೆಜ್ಜೆ
ಹೊರಳ ಗೌಡಿ ಸರ ಕಾಲಾಗೆ ಕಿರಿಗೆಜ್ಜೆ.
ಜೋಗ ನಾಡೋತ ನಡದಾಳ ಯಲ್ಲಮ್ಮ, ದೀಕ್ಷ ಬೇಡೋತ ನಡದಾಳ ಯಲ್ಲಮ್ಮ.
ಜೋಗ ಬೇಡುತ್ತೆ ನಡತಾಳ ಜಗದಂಬ ಭಿಕ್ಷ ಬೇಡುತ್ತೆ ನಡತಾಳ ಎಲ್ಲಮ್ಮ.
ಆ ಕೈಯ ಜೋಗಯ್ಯ ಹಾಕಿರ ಹೋಗ್ಯಾಳ.
ಕೈಯ ಜೋಗಯ್ಯ ಹತ್ತಿರ ಹೋಗ್ಯಾಳ.
ಕಂಚಿನ ಚವಡಿಕೆ ನನದಾವ ಒಂದೇ ಸವನ, ಮಿಂಚಿನ ಜಂಗೋಟಿ ನನದಾವ ಒಂದೇ ಸವನ.
ಕಂಚಿನ ಚವಡಿಕೆ ಉಣದಾವಲಿ ಒಂದ ಸವನ್, ಕಿಂಚಿನ ಜಂಗುಟ್ಟಿ ಉಣದಾವಲಿ ಒಂದ ಸವನ್.
ಹುಚ್ಚನಾದೆ ನಮ್ಮ ಮ್ಯಾಚಿನ ನಿನ ಭಕ್ತಿಗೆ,
ಹುಚ್ಚನಾದೆ ನಮ್ಮ ಮೆಚ್ಚಿನ ನಿನ್ನ ಭಕ್ತಿಗೆ.
ಏನ ಬೇಡತೆ ಬೇಡಂದನ ಜೋಗಯ್ಯ, ಏನ ಬೇಡತೆ ಬೇಡಂದನ ಜೋಗಯ್ಯ.
ಏನ ಬೇಡುವುದೇ ಬೇಡಂದನ ಜೋಗಯ್ಯ, ಏನ ಬೇಡುವುದೇ ಬೇಡಂದನ ಜೋಗಯ್ಯ.
ಅಂಗಯಾದಲೆ ಮಂಗಲ ಜೋಳಗೆ ರಮ ರಮ ಗಂಗಧರಂಬ ಈಚವಡಿಕೆ ರಮ ರಮ ಗಂಗಧರಂಬ ಈಚವಡಿಕೆ ರಮ ರಮ.
ಗಂಗಧರಂಬ ಕೈಚವಡಿ ರಾಮ ರಾಮ, ಗಂಗಾಧರಂಬ ಕೈಚವಡಿ ರಾಮ ರಾಮ.
ಗಂಗವಯ್ಯವ ಚೌಡಿಕೆ ಕೊಂಡಾರ ಮುರಮ ಹಗಳ ಜೋಗಕ್ಕ ತಾನಡುದಾಳೆ ರಮ ರಮ ಬಾಯ ಜೋಗಕ್ಕ ತಾನಡುದಾಳೆ ರಮ ರಮ.
ಬಾಜರ ಜೋಗಕ್ಕ ತಾನಡುದಳ ರಾಮ ರಾಮ, ಬಾಜರ ಜೋಗಕ್ಕ ತಾನಡುದಳ ರಾಮ ರಾಮ.
ಹೋಗುವೆ ನನ್ನ ಪತಿದೇವರ ಕಡೆಗೆ ಹೋಗಿ ಇದೊಂದು ಮಾತು ಕ್ಷಮದಿಂದ ಕೇಳುತ್ತೇನೆ. ನಮ್ಮ ನಮ್ಮ ಪತಿದೇವ ಇದೊಂದು ಮಾತು ಕ್ಷಮ ಮಾಡ್ರಿ ಪತಿದೇವ.
ಓ ಭ್ರಷ್ಟ ಮುಂಡೆ, ಹೊರಟು ಹೋಗು ಇಲ್ಲಿಂದ ರೇಣುಕ. ನಿನ್ನ ರೋಗ ಎಲ್ಲಿ ಉದ್ಧಾರವಾಗಿರುವುದು ಅಲ್ಲೇ ಹೊರಟು ಹೋಗು ರೇಣುಕ. ಏ ನನ್ನ ಪವಿತ್ರ ಪಾದವನ್ನು ಮುಟ್ಟಿ ಮತ್ತೆ ಯಾವ ಪಾಪಕ್ಕೆ ಗುರಿಯಾಗಬೇಕಂತೆ ರೇಣುಕ?
ಹಾ ಶಿವ ಶಿವ ಶಂಕರ ಪರಮಾತ್ಮ ಏನ್ರಿ ಪತಿದೇವ,
ಏನು ರೇಣುಕ,
ತಾವು ಹೀಗಂದ್ರೆ ನಾ ಎಲ್ಲಿಗೆ ಹೋಗಬೇಕು ಪತಿದೇವ?
ನಿನ್ನ ಮನಸ್ಸು ಬಂದ ಕಡೆ ಹೊರಟು ಹೋಗು ರೇಣುಕ. ನನ್ನನ್ನು ಏನು ಕೇಳ್ತಾರೆ ರೇಣುಕ?
ಏನ್ರಿ ಪತಿದೇವ,
ಏನು ರೇಣುಕ,
ಹೋಗಂದ್ರೆ ನಾ ಎಲ್ಲಿಗೆ ಹೋಗಬೇಕು ಪತಿದೇವ?
ನಿನ್ನ ರೋಗ ಎಲ್ಲಿ ಉದ್ಧಾರವಾಗಿರುವುದು ಅಲ್ಲೇ ಹೊರಟು ಹೋಗು ರೇಣುಕ. ಓಹೋ, ಆ ನನ್ನ ಮೂರು ಮಂದಿ ಮಕ್ಕಳದ ಕರ್ನು ಕೇಳ್ತೇನೆ. ಎಲ್ಲ ಮಗು ಬ್ರಹ್ಮಲೋಚನ, ಸುಲೋಚನ, ಮುಲೋಚನ.
ನಮ್ಮನ್ನು ತಂದೆ, ತಮ್ಮ ಪಾದಕ್ಕೆ ವಂದನೆಗಳು. ಏನು ತಂದೆಯವರೇ,
ಏನು ಮಕ್ಕಳೇ,
ನಮ್ಮನ್ನ ಕರೆಸಿದ ಕಾರಣವೇನು ತಂದೆ?
ಆ ನಿನ್ನ ತಾಯಿಯ ಮನಸ್ಸು ಸ್ಥಿರವಾಗಿ ಉಳಿಯಲಿಲ್ಲ, ಹಾಗೂ ಎನ್ನ ವಚನ ಪೂರೈಸಲಿಲ್ಲ.
ಹೌದು ತಂದೆ, ಹೌದು ತಂದೆ, ಹೌದು.
ಅವಳನ್ನು ಆ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿ ಬೆಟ್ಟದಲ್ಲಿ ಕರೆದು ಸುಟ್ಟಾಕಿ ಬರುತ್ತರಾಗಿ ಮಕ್ಕಳೇ.
ಏನು ತಂದೆ, ಆಡಿ ಮನೆಗೆ ಬಂದು ಗಾಲವನ್ನು ತೊಳೆದು ಹಸಿದ ಬಾಯಿಗೆ ಅನ್ನವಿಟ್ಟಂತ ಹೆತ್ತ ತಾಯಿಯನ್ನು ಕೊಲೆ ಮಾಡುವುದು ನಮ್ಮಿಂದ ಸಾಧ್ಯವಿಲ್ಲ ತಂದೆ, ಸಾಧ್ಯವಿಲ್ಲ.
ಏನು ಮಕ್ಕಳೇ, ಎಲ್ಲವನ್ನು ನನಗೆ ಹೇಳಬೇಡ ಮಕ್ಕಳೇ.
ಏನು ತಂದೆಯವರೇ?
ನಿಮ್ಮ ತಾಯಿಯ ಬೇಗನೆ ಕರೆದು ಸುಟ್ಟಾಕಿ ಬರ್ತಿರೋ ಅಥವಾ ಎಂದು ಮರಣಕ್ಕೆ ಕೀಡಾಗ್ತಿರೋ?
ತಂದೆಯವರೇ, ಜಗತ್ತಿನಲ್ಲಿ ಸುತಿ ಸಾರುವುದು ತಂದೆ, ಸುತಿ ಸಾರುವುದು.
ಅದು ಏನಂತ ಸಾರುವುದು ಕಂದ?
ತಾಯಿಕ್ಕಿಂತ ಬಂಧುಗಳಿಲ್ಲ, ಉಪ್ಪಿನಕ್ಕಿಂತ ರುಚಿ ಇಲ್ಲೆಂದು ಸುತಿ ಸಾರುವುದು ತಂದೆ. ಹೆತ್ತ ತಾಯಿಯನ್ನು ಕೊಲೆ ಮಾಡುವುದು ಸಾಧ್ಯವಿಲ್ಲ ತಂದೆ, ತಮ್ಮ ಪಾದಕ್ಕೆ ಬಿದ್ದು ಬೇಡಿ.
ಹಾಗಾದರೆ ನೀವು ಮೂರು ಮಂದಿ ಸುಟ್ಟ ಬೋಧೆಯಾಗಿ ಹೋಗಿ. ಜೈ ಶಂಕರ್.
ಅಮ್ಮ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಾನು ಯಾರು? ಕಾರ್ತಿಕ ವೀರಾರ್ಜುನ. ಇರಲಿ, ನನ್ನ ದೇಶದಲ್ಲಿ ಮಳೆ ಬೆಳೆಯುವಂತಾಗಿ ಜನರು ಅನ್ನ ನೀರದೆ ಬಳಲುತ್ತಿದ್ದಾರೆ. ಅದಕ್ಕಾಗಿ ಜಮದಗ್ನಿ ಮುನಿ ಹಸ್ತ್ರ ಕಾಮಧೇನು ಕಲ್ಪವೃಕ್ಷ ಕಳೆದಂತೆ ಅದನ್ನು ಅವರಿಂದ ವಿನಯದಿಂದ ಕೇಳಿಕೊಂಡು ತೆಗೆದುಕೊಂಡು ಹೋದರಾಯ್ತು. ನಮೋ ನಮೋ ಗುರುಗಳೇ, ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಮಂಗಲವಾಗಲಿ ಕಾರ್ತಿಕ ವೀರಾರ್ಜುನ ಮೇಲೆ ಕೇಳುವಂತವ್ ನಾನು. ಏನು ಕಾರ್ತಿಕ ವೀರಾರ್ಜುನನೇ, ಎತ್ತ ಕಡೆ ಬರಲು ಕಾರಣವೇನು ರಾಜನೇ?
ಏನು ಗುರುಗಳೇ, ಏನು ಗುರುಗಳೇ, ನನ್ನ ದೇಶದಲ್ಲಿ ಮಳೆ ಬೆಳೆ ಇಲ್ಲದಂತಾಗಿ ಜನರು ಅನ್ನ ನೀರಲ್ಲೇ ಬಳಲುತ್ತಿದ್ದಾರೆ. ಅದಕ್ಕಾಗಿ ತಮ್ಮ ಹತ್ತಿರ ಕಾಮಧೇನು ಕಲ್ಪವೃಕ್ಷ ಕಳೆದಂತೆ ಅದನ್ನು ನನಗೆ ಕೊಟ್ಟು ಕಾಪಾಡಬೇಕು ಗುರುಗಳೇ.
ಏನು ರಾಜನೇ, ಆ ಕಾಮಧೇನು ಕಲ್ಪವೃಕ್ಷ ನನ್ನ ಹತ್ತಿರ ಇರುವುದಿಲ್ಲ, ಆ ರೇಣುಕನಂತಲೇ ಇರುವುದು. ಅವಳು ಕೊಟ್ಟರೆ ತೆಗೆದುಕೊಂಡು ಹೋಗು, ಇಲ್ಲವಾದರೆ ಹಾಗೇ ಹೋಗು ರಾಜನೇ. ನಾನೇನು ಮಾಡಲಿ?
ಹಾಗೆ ಆಗಲಿ ಬಿಡೋಳೆ, ತಾಯಿಯವರನ್ನಾದರೂ ಕೇಳುತ್ತೇನೆ, ನನಗೆ ಹೋಗಿ ಬರಲಿಕ್ಕೆ ಅಪ್ಪಣೆಯನ್ನು ಕೊಡಬೇಕು. ನಮೋ ನಮೋ ತಾಯಿಯವರೇ, ತಮ್ಮ ಪಾದಕ್ಕೆ ವಂದನೆಗಳು.
ನಿಮಗೆ ಜಯವಾಗಲಿ ಕಾರ್ತಿಕ ಇರೋದು ಮೇಲೆ ಕೇಳುವಂತನಗಿರಿ.
ಏನು ಮಾತಾಯಿ, ನನ್ನ ದೇಶದಲ್ಲಿ ಮಳೆ ಬೆಳೆ ಇಲ್ಲದಂತಾಗಿ ಜನರು ಅನ್ನ ನೀರಲ್ಲೇ ಬಳಲುತ್ತಿದ್ದಾರೆ. ಅದಕ್ಕಾಗಿ ತಮ್ಮ ಹತ್ತಿರ ಕಾಮಧೇನು ಕಲ್ಪವೃಕ್ಷ ಕಳೆದಂತೆ ಅದನ್ನು ನನಗೆ ಕೊಟ್ಟು ಕಾಪಾಡಬೇಕು ಮಾರೇಣುಕ.
ಏನ್ರಿ ಕಾರ್ತಿಕ ಇರೋದನ್ನೇ, ಆ ಕಾಮಧನ ಕಲ್ಪವೃಕ್ಷ ನನ್ನ ಹತ್ತಿರ ಇರುವುದಿಲ್ಲ, ನನ್ನ ಪತಿದೇವರ ಮನೆ ಸುರತ್ತಲ್ಲಿ ಇರುವುದು.
ಏನಮ್ಮ?
ಅವರ ಕೊಟ್ಟರೆ ತೆಗೆದುಕೊಂಡು ಹೋರಿ, ಇಲ್ಲವಾದ್ರೆ ಹಾಗೆ ಹೋರಿ. ನಾನೇನು ಮಾಡಲಿ ಕಾರ್ತಿಕ ಇರೋದನ್ನೇ?
ಹಾಗಾಗಲಿ ಮಾತಾಯಿ, ನಾನಾದರೂ ಹೋಗಿ ಬರುತ್ತೇನೆ. ನನಗೆ ಹೋಗಿ ಬರಲಿಕ್ಕೆ ಅಪ್ಪಣೆಯನ್ನು ಕೊಡಮ್ಮ.
ನಿಮಗೆ ಆಶೀರ್ವಾದಗಲಿ, ಹೋಗಿ ಬರಂತನಾಗಿರಿ.
ಛೇ! ಏನು ಸಾಧಿಗ, ಹೆಂಡತಿಗೆ ಕೇಳಿದರೆ ಗಂಡನ ಹೆಸರು ಹೇಳುತ್ತಾಳೆ, ಗಂಡನಿಗೆ ಕೇಳಿದರೆ ಹೆಂಡತಿ ಹೆಸರು ಹೇಳ್ತಾನೆ. ಇರಲಿ, ಇದೇ ಒಳ್ಳೆಯ ಸಮಯ. ಜಮದಗ್ನಿ ಮುನೀಶ್ವರ ತಪಸ್ಸಿನಲ್ಲಿ ಕುಳಿತಿದ್ದಾರೆ. ಅವರನ್ನು ಮೋಸದಿಂದ ಶಿರಚ್ಛೇದನ ಮಾಡಿ ಅವರಿಂದ ಕಾಮಧೇನು ಕಲ್ಪವೃಕ್ಷ ತೆಗೆದುಕೊಂಡು ಹೋಗಬೇಕು. ಜಯ ಶಂಕರ.
ಏ ತಂಗಿ,
ತಂಗಿ,
ಓಯ್ವಾ,
ನೀನು ಯಾವ ಸುದ್ದಿ ಗೊತ್ತದಿಲ್ಲ?
ನನಗೇನು ಗೊತ್ತಿಲ್ವಾ?
ಏನೋ ಬೀಳಕತ್ತದ, ಇದಕ್ಕೆ ಬ್ಯಾರೆ ಬಂದದ. ತಂಗಿ, ಈ ಹೆಣ್ಮಕ್ಳ ಕೂತು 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 ಒಬ್ಬರಿಗೆ ಒಬ್ರು ಮಾತಾಡ್ತಾರ.
ಓಯ್ವಾ, ಯಾರು ಮಾತಾಡ್ತಾರ? ಮಾನ ಹ್ಯಾಪಾದೇವ ಸಾರ್ಸೋದು ಸೋರ್ಸೋದಾಗ್ಯದ, ಒಂಬತ್ತು ದಿನ ದೇವ್ರ ಮುಗಿದ ಹಿಂಗೆ ಮಾತಾಡತ್ತಾರ.
ಮಾತಾಡ್ಸು.
ಯಾಕ
ಏನ್ ಮಾತಾಡ್ತದಂದ್ರ,
ಏನ್ ಮಾತಾಡ್ತಾರ ಇವ?
ಈ ಬಂಡ್ರಗೊಟ್ಟೆ ಊರಿಗೆ ಒಬ್ಬ ಗೊಡ್ಡಿ ಬಂದಾಳತ್ತ.
ಗೊಡ್ಡಿ ಬಂದ ಅಳತೀವ.
ಆ ಗೊಡ್ಡಿ ಮೇಳ ನಿನ್ನ ಬ್ಯಾಲ್ ಬಿತ್ತು, ನೀನು ಸರಿ ಸರಿ ಸೈಲಿಕಾತಿ, ನಿನಗೂ ಮಕ್ಕಳಾಗಲ್ಲ, ನೀನು ಗೊಡ್ಡೆ ಬೀಳ್ತಿ.
ಯಾಕ ಎಟ್ರು ಹುಚ್ಚಿದೇನಿ?
ಹಾ, ಯಾಕ
ಅಯ್ಯ, ನಾತ್ರ ಸಣ್ಣಕ್ಕಿವ, ಇನ್ನ ನಾನು ಸಣ್ಣ ಬಸ್ತಾನಿ, ನೀನ್ ದೊಡ್ಡ ಬಸ್ತಾನಿ, ಹೆಂಗ್ ಮಾಡಕ್ಕೆ ಕೋಳಿ?
ನಾ
ಹ್ಞೂ ನೀವ
ನೀ ಹೇಳಿ ಯಾಕೆ ಮುಖ? ನಾನು ದೊಡ್ಡ ಹೊತ್ತಾನಿ, ನಂದು ಹತ್ತೆಂಟು ಎಮ್ಮಿ, ನಾ ಈ ಊರಿಗೆ ಚೇರ್ಮಂತಿ.
ಒಂದುಳ ಎಮ್ಮೆ ನೋಡಿವ ಚೇರ್ಮಂತಿ.
ಆಡಿ ಗೊಡ್ಡಿ ಬಂದಂದ್ರ ತನ್ನ ಜೀವ ಸಾಲಿ ಮೇಲೆ ಕುಂಡಿರ್ತಾಳ ನಾ.
ಯಾಕ ಚಂದಾಗಿ ಹಾದಿಕೊಂಡು ಹೋಗಕ್ಕೆ ನಡ್ಲಕ್ ಬರೋದು ನಡ್ಡಿ, ಅದ್ರ ಮೇಲೆ ಹಾಕೊಂಡಿರ್ತೇವೆ ಮ್ಯಾಲ.
ಆ ಇಲ್ಲಿ ಜಿಗದಾಕಿ ಮ್ಯಾಲೆ ಬಾಲ್ಯನಾಗ.
ಆಗಲಿ ಬಿಡಿವ, ಗೊಡ್ಡ ಹೆಂಗ್ ಬರ್ತಾಳ ಬಚ್ಚ ಮರಿ ನಿಂತು ನೋಡಿ ನಡಿ.
ನಡಿ ನಡಿ.
ಬಾಲಕ ನಿಲ್ಲವ ಬಾಲಿ ಅತ ಜನ್ಮ ರಾಮ ರಾಮ, ಬಾಡಿಗೆಯತ್ತ ದೂಳದಂಗ ರಾಮ ರಾಮ, ಬಾಡಿಗೆಯತ್ತ ದೂಳದಂಗ ರಾಮ ರಾಮ.
ಬಾಡಿಗೆ ಅತ್ತ ದೂಡ ಬಾಡಿಗೆ ಅತ್ತ ದೂಡದಂಗ ರಾಮ ರಾಮ.
ಬಾಡಿಗೆ ಬಲ್ಲದಂಗ ಬಾಡಿಗೆ ರಾಮ ರಾಮ, ಆಸಂಡ ಬೀಸಿ ಒಣಗಾದಂಗ ರಾಮ ರಾಮ, ಆಸಂಡ ಬೀಸಿ ಒಣಗಾದಂಗ ರಾಮ ರಾಮ.
ಆ ಸುಂಡ ಬೀಸಿ
ಬಂಗಾರ ಬಂದ ಬಂಗಾರ ಕಲ್ಯಾಣ ರಾಮ ರಾಮ, ಬಂದ ಕೊಟ್ಟಲಕ ಸಸಿ ನಿಲ್ಲ ರಾಮ ರಾಮ, ಬಂದ ಕೊಟ್ಟಲಕ ಸಸಿ ನಿಲ್ಲ ರಾಮ ರಾಮ.
ಬಂದ ಕುಟ್ಟಕ ಸೊಸಿ ಇಲ್ಲ ರಾಮ ರಾಮ, ಬಂದ ಕುಟ್ಟಕ ಸೊಸಿ ಇಲ್ಲ ರಾಮ ರಾಮ.
ಬಂಗಾರ ಕೊಟ್ಟಲಕ ಸಸಿಲ ತಾಯವ ರಾಮ ರಾಮ, ಬನ್ನಿ ಮುರ್ಲಕ ಮಗನಿಲ್ಲ ರಾಮ ರಾಮ, ಬನ್ನಿ ಮುರ್ಲಕ ಮಗನಿಲ್ಲ ರಾಮ ರಾಮ.
ಮುಳ್ಳಕ ಮಗ ಇಲ್ಲ ರಾಮ ರಾಮ, ಬನ್ನಿ ಮುಳ್ಳಕ ಮಗ ಇಲ್ಲ ರಾಮ ರಾಮ.
ತಂದೆಯ ಮಲ್ಮುಲ್ಲ ಅಂಜಿರ ಗಿಡ ಉಂಟೆ ರಾಮ ರಾಮ, ಟಂಗಿ ಟಂಗೆಲ್ಲ ಗಿಳಿ ಕುಂತ ರಾಮ ರಾಮ, ಟಂಗಿ ಟಂಗೆಲ್ಲ ಗಿಳಿ ಕುಂತ ರಾಮ ರಾಮ.
ಹಂಗೆ ಟೊಂಗೆಲ್ಲ ಗಿಳಿ ಕುಂತ ರಾಮ ರಾಮ, ಹಂಗೆ ಟೊಂಗೆಲ್ಲ ಗಿಳಿ ಕುಂತ ರಾಮ ರಾಮ.
ಟಂಗಿನ ಟಂಗೆಲ್ಲ ಗಿಳಿಗುಂತ ಮಾತಾಡೆ ರಾಮ ರಾಮ, ಗೊಡ್ಡಿನ ಬಳಕ ಯಾರವರಿಗೆ ರಾಮ ರಾಮ, ಅಂಜಿನ ಬಳಕ ಯಾರವರಿಗೆ ರಾಮ ರಾಮ.
ಹೊಟ್ಟೆ ನಿನ್ನ ಬದಕ ಯಾರವರಿಗೆ ರಾಮ ರಾಮ, ಹೊಟ್ಟೆ ನಿನ್ನ ಬದಕ ಯಾರವರಿಗೆ ರಾಮ ರಾಮ.
ಎಟ್ಟವಾಳ ಮಾತ ಕೇಳಳ ಎಲ್ಲಮ್ಮ ರಾಮ ರಾಮ, ದುಃಖ ಮಾಡುತ್ತೆ ಕುಂತಾಳೆಲ್ಲಮ್ಮ ರಾಮ ರಾಮ, ಚಿಂತೆ ಮಾಡುತ್ತೆ ಕುಂತಾಳೆಲ್ಲಮ್ಮ ರಾಮ ರಾಮ.
ದುಃಖ ಮಾಡುತ್ತಾ ಕುಂತಾಳಲ್ಲಮ್ಮ ರಾಮ ರಾಮ, ಚಿಂತೆ ಮಾಡುತ್ತಾ ಕುಂತಾಳಲ್ಲಮ್ಮ ರಾಮ ರಾಮ.
ತಂಗಿ
ಇಲ್ಲಿ ಹೋಗಬ ದಾರಿ ಯಾರು ಕೂತ ಮಾತಾಡ?
ನಾ ಮಾತಾಡ್ಸ್ಲ್ಯಾ?
ಹೌದೇವ.
ಏ ನೀನೇ ಮಾತಾಡ್ಸಿವ.
ಇಲ್ಲಿ ಹೋಗಬ ಹೋಗುವ ದಾರಿ ಕೂತಕ್ಕೆ ಯಾರು ಮಾತಾಯಿ?
ತಂಗಿ ಯಾಕೆ ಮಾತಾಡ?
ಓಯ್ ವಾ,
ಆಕಿ ಈಕಿ ಕಿವುಡಾಳೇನು?
ಸ್ವಿಚ್ ಆಫ್ ಆಗ್ಯಾವ ಕಿವಿ.
ಈ ಸಾರಿ ಆಕಿ ಮಾತಾಡ್ತಾಳ. ಹ್ಮ್
ಮಾತಾಡ್ಸಿವ ನೋಡ.
ಇಲ್ಲಿ ಹೋಗಬ ದಾರಿ ಕೂತಕ್ಕೆ ಯಾರು?
ನಾನು ಆದಿಶಕ್ತಿ ರೇಣುಕಾದ ನಮ್ಮ ತಾಯಿ.
ಎಷ್ಟು ಜೀವಳಗೊಂಬ ನಿಂದು ಹಿಂಗೆ ಮಾತಾಡಕಿ? ಯಾಟೆ ಮಾತಾಡ ಮಾ ಯಾಟೆ ಮಾತಾಡಿ ಚಲೋ ಆಯ್ತು.
ಏನ್ ಮಾಡ್ತಿದ್ದೆ?
ಇಲ್ಲಕ್ಕೆ ಇಲ್ಲಕ್ಕೆ ನಾನು ಗಗ್ರಿ ಹರ್ಕೊಂಡು ಓಡಾಡ್ತಿದ್ದೆ ನಾ. ಯವ್ವಾ,
ಏನಮ್ಮ?
ಇಲ್ಲಿ ಹೋಗಬ ದಾರಿ ಯಾಕೆ ಕೂತಿದಿ?
ಏನಮ್ಮ, ಸಾಕ್ಷಾತ್ ಪರಮಾತ್ಮನ ಕಡೆಗೆ ಹೋಗಿ ಫಲಸಾಂತನವನ್ನು ಪಡೆದುಕೊಂಡು ಬರ್ತೀನಿ ನೋಡಮ್ಮ.
ಆ ಮಕ್ಕಳಿಲ್ಲ?
ಗೊಡ್ಡಿದಿ ಮುಟ್ಕೊತ ಮ್ಯಾಲೆ ಬರ್ದೇನು?
ಏನಮ್ಮ? ಗೊಡ್ಡ ಅಂದ್ರ ಗೊಡ್ಡಲ್ಲ, ಬಂಜ ಅಂದ್ರ ಬಂಜಲ್ಲ.
ಹಾ.
ನನ್ನ ಹೊಟ್ಟಿಲೆ ಮೂರ ಮಂದಿ ಮಕ್ಕಳಿದ್ದಾರಮ್ಮ.
ಅವಕ್ಕೆ ಲಕ್ಕ ಹೊಡಿತೇನು?
ಅಮ್ಮ, ಹಾಗೆಲ್ಲ ಮಾತಾಡ್ಬಾರ್ದು ನೋಡ.
ಹ್ಮ್.
ನನ್ನ ಪತಿದೇವರ ಶಾಪಕ್ಕಾಗಿ ಅವ್ರಾದ್ರೂ ಸುಟ್ಟು ಬಸ್ ಮ್ಯಾಗ ಹೋದ್ರಮ್ಮ.
ಸತ್ಯನಾಶ ಹೋಗ್ಯಾವ.
ಹಾಗೆಲ್ಲ ಮಾತಾಡ್ಬಾರ್ದು ನೋಡಮ್ಮ.
ನನ್ನ ಬಂದ ಪರಿಸ್ಥಿತಿ ನಿನಗ ಬಂತ ಯವ್ವ. ಈ ಬಂಡ್ರ ಹೊಟ್ಟೆ ಉರಿ ಮಾಡ್ಕೊಂಡು ಮೂರು ವರ್ಷ ಆಯ್ತ ಯವ್ವ. ನನ್ನ ಕುಂಡ್ರ ಬಿಟ್ಟ ನಿಂದ್ರದಾಗಿಲ್ಲ ಯವ್ವ. ನಾ ಕೊಟ್ರಂಡೆ
ಅಮ್ಮ, ಅಳ್ಬೇಡ, ಏನಾಯ್ತು ಹೇಳ.
ಮೈಕ್ ಸತ್ಯನಾಶ ಆದ ಯವ್ವ.
ಮಾಯ್ಕ ಮಾವ ಯಾನ್ ಗಡ್ಡ ಬೀತಿ ಓ ನಿಂದ ಹೆಗಲಾಗಿ.
Hello hello
ಅಮ್ಮ, ಅಳ್ಬೇಡ, ಏನಾಯ್ತು ಹೇಳ.
hello hello
Hello
hello hello
Hello hello.
ಏನಮ್ಮ?
ಆ.
ಅಮ್ಮ, ಇಡೀ ಊರಿಗೆ ಮಾಡ್ಕೊಂಡೇನೆ.
hello
ಅಲ್ಲ, ಅಡಿಗಂಡಾಳ ಇಡಿಗಂಡಾಳ ಇಲ್ಲಿ ಕೂಡ ಹುಡುಗರು ಇಷ್ಟು ಓಸ ಮಂದಿ ನಾವೊಬ್ಬ ಕ್ಯಾಂಪ್ ಪಡ್ತಾರ ದೇವ. ಈ ಊರಾಗ ಈ ಹಳದಿ ಮಾಮ ಫಿಕ್ಸ್ ಮಾಡ್ಕೊಂಡು ಒಂದ್ ದಿನಕ್ಕೆ ಮೂರು ಮಕ್ಕಳು ಹಡಿಯಾಕಿನ.
ಹೌದ್ ನೋಡಮ್ಮ. ಅಮ್ಮ, ಒಂದಿನಕ್ಕ ಮೂರು ಮಕ್ಕಳು ಹೆಂಗ್ ಹಡಿತಾರ?
ನೋಡು ಧಮ್ಮಿದಾಗ ಹಟ್ಟಿ ಬಾ ಜಿಗಿಟ್ನ.
ಅಮ್ಮ, ಹೆಂಗ್ ಹಡಿತಾರ?
ಮುಂಜಾನೆ ಸಂಜೆಕೊಂದು ಬಾರಕ್ಕೊಂದು
ಅಮ್ಮ, ಮುಂಜಾನೆ ಸಂಜೆಕ್ಕೊಂದು ಬಾರಕ್ಕೊಂದು ಹೆಂಗ್ ಹಡಿತಾರಮ್ಮ?
ಪಟಕನೆ ಬಾಂತನ ಆಯ್ತು, ಚಲೋ ಆಯ್ತು.
ಹೌದ್ ನೋಡಮ್ಮ.
ಒಂದ್ ವೇಳೆ ಅಲ್ಲಿ ಹ್ಯಾ ಮಾಡ್ತ ಗೊತ್ತಾ?
ಅಮ್ಮ, ಏನ್ ಮಾಡ್ತೆ?
ಇಲ್ಲೇ ರೋಡ್ ಅದ, ರೋಡ್ ಮೇಲೆ ಬೀಳುತ್ತೆ, ಜೀಪ್ ಆಯ್ತದ, ಮೂರು ಕೂಸು ಹಿಡಿದು ಬೀಳ್ತಾವ.
ಹೌದ್ ನೋಡಮ್ಮ.
ಅಂತ ಹೆಣ್ಮಗಳನ್ನ ಯಾವ ಮೊದಲು ನಾನು ಪರಿಸ್ಥಿತಿ ಕೇಳಿ ಹಿಂದೆ ಮಕ್ಕಳು ತಲುಪು.
ಅಮ್ಮ, ಹೌದ್ ನೋಡ. ಏನಮ್ಮ? ಅಮ್ಮ, ಹೌದು, ಹೇಳುವಂತಳಗಮ್ಮ.
ನಿನಗೆ ಯಾವ ಮಕ್ಳು ಆಗುತ್ತಿಲ್ಲವ?
ಹೌದ್ ನೋಡಮ್ಮ.
ಆರು ಅಂಡಿಗೂ ಹಂಗೆ ಮಕ್ಳು ಇದ್ದಿಲ್ಲ.
ಯಾಕ ನನ್ಗ್ಯಾಕ ರಂಡಿ ಎತ್ತೀನಿ?
ನಿನ್ನ ಮಕ್ಳು ಇದ್ದಿತ್ತಿಲ್ಲಲ್ಲ ಗೊಂಡಿ.
ಇದ್ದಿತ್ಲಿವ ನನಗ.
ತಂಗಿ ತಾಯಾರ ಆಕೆ ಮಕ್ಳು ಇದ್ದಿತ್ತಿಲ್ಲ.
ಏನಮ್ಮ? ಅಮ್ಮ, ಹೌದ್ ನೋಡ.
ಸೀದಾ ಸಪಾಟಿ ಹೊಂಟ್ರು ಮಕ್ಳು ತರ್ಲಕ್ಕ.
ಅಮ್ಮ, ಹೌದ್ ನೋಡಮ್ಮ.
ಇದ್ರ ಒಬ್ಬ ಕಾಕ ಗಂಟು ಬಿದ್ದ.
ಅಮ್ಮ, ಏನಂದ?
ಆ ಏನ್ ಅನ್ಬೇಕವ?
ಅಮ್ಮ, ಏನಂದ?
ಎಲ್ಲಿ ಹೊಂಟೆ ರಂಡಿ ಅಂದವ.
ನನ್ಗ್ಯಾಕತ್ತಿ ರಂಡಿ ಅಂತ?
ಏ ನಿನಗಿಲ್ಲ ನನಗಂದವ.
ನಿನಗಂದೆ ನೀವ?
ಮಕ್ಕ ತಲಕ್ ಹೊಂಟಿದ ಕಾಕ ಅಂದ.
ಹೌದ್ ನೋಡಮ್ಮ.
ಅವನಿಗೆ ಕಾಕ ಅನ್ಸೋಳು ಇಷ್ಟ ಆಗಲಿಲ್ಲ.
ಅಮ್ಮ, ಮುಂದೇನಾಯ್ತ?
ಕಾಕ ಬೇಡ ಮಾಮಾನು ರಂಡಿ ಅಂದವ.
ಹೌದ್ ನೋಡಮ್ಮ.
ನನಗೆ ಮಕ್ಕಳು ಬೇಕಾಗಿವು.
ಅಮ್ಮ ಬೇಕಾಗಿ ನೋಡ.
ಹೇಳ ಮಾಮ ಅಂದವನಿಗೆ.
ಹೌದ್ ನೋಡಮ್ಮ.
ಆ ಏನು ಹೇಳ್ಬೇಕವ?
ಅಮ್ಮ ಏನ್ ಹೇಳಿದ್ರ?
ನಾ ಹೇಳ್ದ ನಡ್ಕೊ ಮಕ್ಕಳಾಗ್ತಾವ ಅಂದ.
ಅಮ್ಮ ಮುಂದೇನಾಯ್ತ?
ಹ್ಯಾಂಗ ಹೇಳಪ್ಪ ಅಂದ.
ಹೌದ್ ನೋಡಮ್ಮ.
ಆ ಏನು ಹೇಳ್ಬೇಕವ?
ಅಮ್ಮ ಏನ್ ಹೇಳಿದ್ರ?
ಹನ್ನೊಂದು ದಿನ ಹನುಮಂತ್ರಿ ಭದ್ರೆ ಹೋಗಂದ.
ಅಮ್ಮ ಮುಂದೇನಾಯ್ತ?
ನನಗೆ ಮಕ್ಕಳು ಬೇಕಾಗಿವು.
ಅಮ್ಮ ಬೇಕಾಗಿ ನೋಡ.
ರಾತ್ರಿ ಬಾರಕ್ಕೆ ಏಳಕ್ಕಿ ಒಂದು ಹಂಡೆ ನೀರು ಬರ್ಕೊಳಕ್ಕಿ ಹನುಮಂದ್ರ ಭದ್ರೆ ಓಡಕ್ಕಿ.
ಅಮ್ಮ ಮುಂದೇನಾಯ್ತ?
ಹತ್ತು ದಿನ ಆಯ್ತೇವ.
ಹೌದ್ ನೋಡಮ್ಮ.
ಹನ್ನೊಂದು ದಿನಕ್ಕೆ ಒಂದ್ ದಿನ ಕಂಬಿದ್ದಿತ್ತು.
ಅಮ್ಮ ಮುಂದೇನಾಯ್ತ?
ಆ ನನ್ನ ಹಾಟೆ ಮನೆ ಮಗಳ ಹುಂಚ ಭಾಳ ಬೆರಕಿತ್ತು.
ಅಮ್ಮ ಏನ್ ಮಾಡ್ತ?
ದಿನ ಬಾರಕ್ಕೆ ಹೋಗದೆ ಅಂದ್ರ ಐದೂವರೆಗೆ ಕುಕ್ಕು ಕೂ
ಹೌದ್ ನೋಡಮ್ಮ. ಅಮ್ಮ ಮುಂದೇನಾಯ್ತ?
ಈಗ ಬಾರಾಗದ ಅಂತ ಹೇಳಿ ಒಂದು ಹಂಡೆ ನೀರು ಬರ್ಕೊಂಡೆ ದಡ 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 ದಡ
ಹೌದ್ ನೋಡಮ್ಮ.
ಹೊಂಟೆ ಹಳಬಂದ್ರಿ ಬತ್ತಲೆ.
ಅಮ್ಮ ಮುಂದೇನಾಯ್ತ?
ಹೀರಂಡಿ ಬಂದು ಹೊಯ್ಕೋತ ಹೊರಗೆ.
ಅಮ್ಮ ಹೌದ್ ನೋಡ.
ಯಾಕ ನನಗ ಮಕ್ಕಳಿಲ್ಲ, ನಾನು ಬರ್ತಾ ಅಂದ್ರು.
ಅಮ್ಮ ಮುಂದೇನಾಯ್ತ?
ಬಾ ಬಸಳೆ ಅಂದ ಅಕ್ಕಿಗನು.
ಹೌದ್ ನೋಡಮ್ಮ.
ಅಕ್ಕೊಂದು ಹಂಡೆ ನೀರು ಬರ್ಕೊಂಡಳು. ಹನುಮಂತ ಹೋಗ್ಬೇಕ ಹಂಗೆ ಹಂಗೆ ಹೋಗ್ತಾರೆ ಇವ.
ಅಮ್ಮ ಹಂಗ್ಯಂಗ್ ಗೊತ್ತಾರೆ?
ಜರ ಅಕ್ಕಿ ಇರಬೇಕು, ಉಪ್ಪು ಇರ್ಬೇಕು, ಸಕ್ಕರೆ ಬೇಕಲ್ಲವ.
ಅಮ್ಮ ಬೇಕು ನೋಡ.
ಯಾಕ ಒಳಗೆ ಹೋಗಿ ಉಪ್ಪು ತರ್ತಂದಳಕ್ಕಿ.
ಹೌದ್ ನೋಡಮ್ಮ.
ಹೋಗವ ಅಂದ.
ಅಮ್ಮ ಮುಂದೇನಾಯ್ತ?
ಅಕ್ಕಿ ಗಂಡ ಮಕ್ಕಳನ್ನ ಬಾಗಿಲು ಡೇಟ್ ಕೊಟ್ಟು
ಹೌದ್ ನೋಡಮ್ಮ.
ಇಲ್ಲಿ ಕೂತ ನೋಡಿ ಇಲ್ಲಿ ಕಟ್ಟಿ ಮೇಲೆ ಬಾಗಿಲು ಡೇಟ್ ಕೊಟ್ಟು ಮಕ್ಕೊಂಡನ.
ಅಮ್ಮ ಮುಂದೇನಾಯ್ತ?
ಅನಮಾತ ಕಾಲು ಎತ್ತಿ ದಾಟ್ಲಿಕ್ಕೆ ಹೋಗ್ಯಾಳ.
ಹೌದ್ ನೋಡಮ್ಮ.
ಅವನ ಕಾಲು ತಟ್ಟಿ ರಪ್ಪದ ಮೇಲೆ ಬಿದ್ದು ಬಿಟ್ಟ.
ಅಮ್ಮ ಮುಂದೇನಾಯ್ತ?
ಅವನಿಗೆ ಬುದುಂಗನ ಎತ್ತರ ಆಗ್ಯದ.
ಹೌದ್ ನೋಡಮ್ಮ.
ಅಕ್ಕಿ ನಿಕ್ ಮತ್ಲ್ಯಾ
ಅಮ್ಮ ಮುಂದೇನಾಯ್ತ?
ಅವ ಈಕೆ ಸಾಟ ನೋಡ್ಬೇಕಲ್ಲ.
ಹೌದ್ ನೋಡಮ್ಮ.
ಕಣ್ಣಿಗೆ ಕತ್ತಿ ಬಂದು ದಿಕ್ ತಪ್ಪ ಐತವನಿಗೆ.
ಅಮ್ಮ ಮುಂದೇನಾಯ್ತ?
ಅಲ್ಲೇ ಸತ್ತು ಬಿದ್ದವ.
ಹೌದ್ ನೋಡಮ್ಮ.
ಇರಾಂಡಿ ಹೊಯ್ಕೊತ ಹೊರಗೆ ಬಂದಳು.
ಅಮ್ಮ ಮುಂದೇನಾಯ್ತ?
ನನ್ನ ಗಂಡ ಸತ್ಯಕ ಹ್ಯಾಮಲ್ಲಿ ಅಂದ್ರು.
ಹೌದ್ ನೋಡ.
ಬಿಡು ರಾಂಡಿ, ನಿನ್ನ ಮಕ್ಕಳಾಗ ನಾ ಹೋತಂದ್ರು.
ಅಮ್ಮ ಮುಂದೇನಾಯ್ತ?
ನಾ ಹೋದೇವ. ಹನ್ ಹತ್ತು ಸುತ್ತಾಕ ಹನ್ನೊಂದು ಸತಿ ಬಾ ಕಾಳಿ ಬೆಳಗತ್ತಿದ.
ಹೌದ್ ನೋಡಮ್ಮ.
ಹನುಮಂತರ ಪೂಜೆ ಬಂದು ಗಂಟೆ ಹೊಡೆದ ಡೊಣ್ಣದು.
ಅಮ್ಮ ಮುಂದೇನಾಯ್ತ?
ಅವ್ವ ಅಂದನಾ.
ಹೌದ್ ನೋಡಮ್ಮ.
ಇವನೇ ನನ್ನ ಗಂಡ ನೋಡಿ ಇವನೇ.
ಅಮ್ಮ ಮುಂದೇನಾಯ್ತ?
ಹನುಮಂತ ಗಂಟೆ ಹೊಡೆದೇವ. ಹನುಮಂತ ನನ್ನ ಅವ ನನ್ನ ಸಾಟ ನೋಡ್ಬೇಕಲ್ಲ.
ಹೌದ್ ನೋಡಮ್ಮ.
ನಾ ಸಣ್ಣ ಹೆಣ್ಮಗಳ ಒಂದ ಕುಂಡಿ ಬ್ಯಾರಲಾಗ್ಯಾರ ನಾನು.
ಅಮ್ಮ ಮುಂದೇನಾಯ್ತ? ಹೌದ್ ನೋಡಮ್ಮ.
ಯವ್ವ ದಿಕ್ ತಪ್ಪಿ ಬಿದ್ದ ಹನುಮಂತ ಪೂಜಾರಿ.
ಹೌದ್ ನೋಡ.
ನಾ ಎದ್ದು ಇನ್ನು ಹನುಮಂತ ಪೂಜೆ ಎದ್ದು ನಂದು ನೋಡ್ತಾ ನಾ ಹೆಂಗೆ ಮಾಡಿ
ಅಮ್ಮ ಮುಂದೇನಾಯ್ತ?
ಹಿಂದ ಕೈ ಮುಂದ ಕೈ ಹತ್ತ ಓಡ್ಲಕತ್ತ.
ಹೌದ್ ನೋಡಮ್ಮ.
ನಬ್ರಿ ಕೋ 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 ನಬ್ರಿ, ನಿಮ್ ನಿಮ್ ಗಂಡ್ರ ಬಿಟ್ಟು ನಿಮ್ ತವ್ರ ಮನೆಗೆ ಹೋರಿ, ನಿಮ್ಮ ಹೊಸ ಮಂದಿ ಗಂಡ್ರ ನಾ ಮಾಡ್ಕೋತ.
ನೀವ್ಯಾಕೆ ಹೋಗ್ತೀರಿ ಅಯ್ಯವ್ವ? ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಹುಂಡೆ ಬಂಗಾರ ತಂದು ಅದಕ್ಕಾರ ಆಗಿರಿ ಇವು ಭಟ್ರಗುಡ್ಡಿ ಊರಿಗೆ. ನಾನು ಅಲ್ಲಿ ಉದುರಿ ಬಂದಿಲ್ಲ, ನಾನೇ ಹೋದ ನೀನೇ ಇರ್ರಿ ಅವ್ ಗಂಡ್ರ ಬಲ್ಲಿ.
ಯವ್ವ,
ಏನಮ್ಮ?
ಮುಂದೆ ಎಲ್ಲಿಗಾಯ್ತು ಹಂಗ? ಯವ್ವ, ಹಿಂದ ಕೈ ಮುಂದೆ ಕೈ ಹತ್ತ ಓಡ್ಲಕತ್ತೇವ.
ಏನಮ್ಮ? ಹೌದ್ ನೋಡ.
ಈ ಊರ ಮಂದಿ ಭಾಳ ಸುಮಾರಲ್ಲ.
ಅಮ್ಮ ಏನ್ ಮಾಡಿದ್ರ?
ರೋಡ್ ಮೇಲೆ ಕಿಲೋಮೀಟರ್ ಖಾಲಿ ಇರ್ತಾವಲ್ಲ, ಅದು ಎಲ್ಲ ಕಿಲೋಮೀಟರ್ ಖಾಲಿ ಕಿತ್ಕೊಂತ ಅದು ಸಾಲಿ ಕಟ್ಟ್ಯಾರ ಅವರು.
ಹೌದ್ ನೋಡಮ್ಮ. ಅಮ್ಮ ಹೌದ್ ನೋಡ.
ಒಂದೇ ಸಿಂಗಲ್ ಉಳ್ದೈತೇವ.
ಅಮ್ಮ ಮುಂದೇನಾಯ್ತ?
ಅದೇ ಹನುಮಾನ್ ದರ್ಶನ ತೆಕ್ಕಿ ಬರ್ಕೊಂಡು ಕೂತ ಬತ್ತಲ್ಲ ಪೊಲೀಸ್ ಗಾಡಿ ಪರ ಈ ಕಡೆ ಬಾಜಿ ಕಡೆ ಬತ್ತಲ್ಲ,
ಹೌದ್ ನೋಡಮ್ಮ. ಅಮ್ಮ ಮುಂದೇನಾಯ್ತ?
ನನ್ನ ಬಳಿ ಟರ್ರ ಬೇರೆ ಕಿಡಿದ್ರು ಅವರು.
ಹೌದ್ ನೋಡಮ್ಮ.
ಅವ್ರು ಏನಾಗ್ಬೇಕೇವ, ಕಿಲೋಮೀಟರ್ ಕಾಲಲ್ಲಿ ಇದೇ ರಂಡಿ ಹೋದ ತೊಗೊಂಡ ಠಾಣೆಕಂದ್ರು.
ಅಮ್ಮ ಏನಂದ್ರ? ಹೌದ್ ನೋಡಮ್ಮ.
ಎತ್ತಿ ಜೀಪ್ನ ಹೋಗಿದ್ರಿ, ಒಯ್ದ್ರ ಪೊಲೀಸ್ ಠಾಣೆಕ.
ಹೌದ್ ನೋಡಮ್ಮ.
ಒಯ್ ಒಳ ಒಯ್ದು ಪೊಲೀಸ ಒತ್ತಿದ್ರು ಠಾಣೆದಾಗ.
ಅಮ್ಮ ಮುಂದೇನಾಯ್ತ?
ನಾಲ್ಕು ಮಂದಿ ಪೊಲೀಸರು, ಮೂರು ಮಂದಿ ಹವಾಲ್ದಾರ್, ಏಳು ಮಂದಿ ಇದ್ರಿ.
ಅಮ್ಮ ಹೌದ್ ನೋಡ.
ಒಬ್ಬ ಪೊಲೀಸ್ ಇಟ್ಟದ್ದು ಬಡಿಗೆ ತಂದ.
ಅಮ್ಮ ಮುಂದೇನಾಯ್ತ?
ಕಿಲೋಮೀಟರ್ ಖಾಲಿ ನೀನೇ ನೀನೇ ಒಯ್ದಿದ್ದು ಇರಂಡಿ ಐತೆ ಚಪ್ಪನೆ ಹೊಡೆವ.